ಓಂ ಶ್ರೀ ಸದ್ಗುರುದೇವನೇ ನಮಃ. ಶ್ರೀ ಅಮರೇಶ್ವರ ಪಬ್ಲಿಕ್ ಶಾಲೆ ಮತ್ತು ಜ್ಞಾನ ಸಮೃದ್ಧಿ ಗುರುಕುಲ ಕಲಿಯುವ ಮನೆ ನಾಲತವಾಡ. ಇದೀಗ ನಾವು
ವರ್ಗ ಸಂಖ್ಯೆಗಳು.
ವರ್ಗ ಸಂಖ್ಯೆಗಳ ಆಟವನ್ನು ಆಡುತ್ತಿದ್ದೇವೆ. ಇದೀಗ ಟೀಚಿಂಗ್, ಕೋಚಿಂಗ್, ಟ್ಯೂಷನನ್ನು ಮೂರು ಕಲಿಸುತ್ತಿದ್ದಾರೆ. ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು.
ಎರಡರ ವರ್ಗ ನಾಲ್ಕು.
ಮೂರರ ವರ್ಗ ಒಂಬತ್ತು.
ನಾಲ್ಕರ ವರ್ಗ 16. ಐದರ ವರ್ಗ 25.
ಆರರ ವರ್ಗ 36.
ಏಳರ ವರ್ಗ 49.
ಎಂಟರ ವರ್ಗ 64.
ಒಂಬತ್ತರ ವರ್ಗ.
ಔಟ್.
ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು.
ಜೋರ್ ಹೇಳು.
ಎರಡರ ವರ್ಗ ನಾಲ್ಕು.
ನಾ ಹೇಳ್ಕೊಡ್ತೀನಿ.
ಮೂರರ ವರ್ಗ ಒಂಬತ್ತು.
ನಾಲ್ಕರ ವರ್ಗ 12.
ಐದರ ವರ್ಗ ಐದರ ವರ್ಗ
25. 25.
25.
ಒಂದರ ವರ್ಗ ಒಂದು, ಎರಡರ ವರ್ಗ ನಾಲ್ಕು.
ಎರಡರ ವರ್ಗ ನಾಲ್ಕು.
ಮೂರರ ವರ್ಗ ಒಂಬತ್ತು.
ನಾಲ್ಕರ ವರ್ಗ 16. ಐದರ ವರ್ಗ 25.
ಆರರ ವರ್ಗ 36.
ಏಳರ ವರ್ಗ 49.
ಎಂಟರ ವರ್ಗ 64.
ಒಂದರ ವರ್ಗ ಒಂದು.
ಎರಡರ ವರ್ಗ ನಾಲ್ಕು.
ಮೂರರ ವರ್ಗ ಒಂಬತ್ತು.
ನಾಲ್ಕರ ವರ್ಗ 16, ಐದರ ವರ್ಗ 25.
ಐದರ ವರ್ಗ 25.
ಆರರ ವರ್ಗ 36.
ಏಳರ ವರ್ಗ.
ಏಳರ ವರ್ಗ 49.
ಜೋರ ಹೇಳಂದ್ರೆ ಔಟ.
ಏಳರ ವರ್ಗ 49. ಎಂಟರ ವರ್ಗ 61.
ಒಂಬತ್ತು.
ಔಟ್. ಒಂದರ ವರ್ಗ.
ಎಂಟರ ವರ್ಗ ಒಂದರ ವರ್ಗ ಒಂದು.
ಔಟ್ ಸರಿ.
ಒಂದ್ರ ವರ್ಗ ಹೇಳಬೇಕು. ಔಟ್ ಆಮೇಲೆ ಒಂದ್ರ ವರ್ಗ ಹೇಳ.
ಒಂದರ ವರ್ಗ ಒಂದು.
ಎರಡರ ವರ್ಗ ನಾಲ್ಕು.
ಮೂರು ವರ್ಗ ಒಂಬತ್ತು.
ನಾಲ್ಕು.
ನಾಲ್ಕರ ವರ್ಗ 12.
ಔಟ್.
ಐದರ ವರ್ಗ 20.
ಏ,
ಔಟ್.
ಒಂದರ ವರ್ಗ.
ಒಂದರ ವರ್ಗ ಒಂದು.
ಎರಡರ ವರ್ಗ ನಾಲ್ಕು.
ಮೂರು ವರ್ಗ ಒಂಬತ್ತು, ನಾಲ್ಕರ ವರ್ಗ 16.
ನಾಲ್ಕರ ವರ್ಗ 16.
ಐದರ ವರ್ಗ 25.
ಆರು ವರ್ಗ
36.
ಒಂದರ ವರ್ಗ ಒಂದು.
ಅಕ್ಕಡ ಸರಿ.
ಎರಡರ ವರ್ಗ ನಾಲ್ಕು. ಮೂರು ವರ್ಗ ಒಂಬತ್ತು.
ನಾಲ್ಕರ ವರ್ಗ 16.
ಐದರ ವರ್ಗ 25.
ಆರು ವರ್ಗ 36, ಏಳರ ವರ್ಗ 49.
ಏಳರ ವರ್ಗ 49.
ಎಂಟರ ವರ್ಗ 64. ಒಂಬತ್ತರ ವರ್ಗ 81.
ಹತ್ತರ ವರ್ಗ 100.
ಹನ್ನೊಂದರ ವರ್ಗ 120, 111.
ಔಟ್.
ಒಂದರ ವರ್ಗ ಒಂದು.
ಎರಡರ ವರ್ಗ ನಾಲ್ಕು.
ಮೂರರ ವರ್ಗ ಒಂಬತ್ತು, ನಾಲ್ಕರ ವರ್ಗ 16.
ನಾಲ್ಕರ ವರ್ಗ 16.
ಐದರ ವರ್ಗ 25. ಆರರ ವರ್ಗ 36.
ಏಳರ ವರ್ಗ 49.
ಎಂಟರ ವರ್ಗ.
ಎಂಟರ ವರ್ಗ 64.
9 ವರ್ಗ 81.
10ರ ವರ್ಗ 100. 11ರ ವರ್ಗ 121.
11ರ ವರ್ಗ 171.
12ರ ವರ್ಗ 144. 12ರ ವರ್ಗ.
ಔಟ್, ತಪ್ಪು. 13 ವರ್ಗ, ಒಂದರ ವರ್ಗ.
ಒಂದರ ವರ್ಗ ಒಂದು.
ಎರಡರ ವರ್ಗ ನಾಲ್ಕು.
ಮೂರರ ವರ್ಗ ಒಂಬತ್ತು.
ನಾಲ್ಕರ ವರ್ಗ 16. ಐದರ ವರ್ಗ 25.
ಐದರ ವರ್ಗ 25.
ಆರರ ವರ್ಗ 39.
ಔಟ್, ಔಟ್, ಔಟ್. ಒಂದರ ವರ್ಗ.
ಒಂದರ ವರ್ಗ ಒಂದು.
ಎರಡರ ವರ್ಗ ನಾಲ್ಕು.
ಮೂರರ ವರ್ಗ ಒಂಬತ್ತು.
ನಾಲ್ಕರ ವರ್ಗ 16. ಐದರ ವರ್ಗ 25.
ಐದರ ವರ್ಗ 25.
ಆರರ ವರ್ಗ 35.
Out, out, out.
ಒಂದರ ವರ್ಗ ಒಂದು.
ಎರಡರ ವರ್ಗ ನಾಲ್ಕು.
ಮೂರರ ವರ್ಗ ಒಂಬತ್ತು. ನಾಲ್ಕರ ವರ್ಗ 16.
ನಾಲ್ಕರ ವರ್ಗ 16.
ಐದರ ವರ್ಗ 25.
ಆರರ ವರ್ಗ 30.
ಔಟ್. ಒಂದರ ವರ್ಗ ಒಂದು.
ಎರಡರ ವರ್ಗ ನಾಲ್ಕು.
ಮೂರು ವರ್ಗ.
ಮೂರರ ವರ್ಗ ಒಂಬತ್ತು.
ನಾಲ್ಕರ ವರ್ಗ 16. ಐದರ ವರ್ಗ.
ಐದರ ವರ್ಗ 25.
ಒಂದರ ವರ್ಗ ಒಂದು.
ಎರಡು ವರ್ಗ ನಾಲ್ಕು.
ಮೂರು ವರ್ಗ ಒಂಬತ್ತು.
ನಾಲ್ಕರ ವರ್ಗ 16.
ಐದರ ವರ್ಗ 25.
ಆರು ವರ್ಗ 36. ಧನ್ಯವಾದಗಳು.